Hi friends, welcome to Kundapura Henmakla Lifestyle. ಇವತ್ತಿನ ನಮ್ಮ ಪಯಣ ಮಾವಿನ ಮರದ ಕಡೆಗೆ.
ಈಗ ನಾವು ಮಾವಿನ ಹಣ್ಣು ಬಿದ್ದಿತ್ತು ನೋಡ್ಕೋಬೇಕು. ಕೆರೆ ನೋಡಿ ಫ್ರೆಂಡ್ಸ್, ಇದೆ ಮಾವಿನ ಮರ.
ಕಾಣಿಸ್ತಾ ಇದೆಯಾ ಮಾವಿನಕಾಯಿ? ಇಲ್ಲಿ ನೋಡಿ ಎಷ್ಟಪ್ಪ ಆಗಿದೆ, ಚಿಕ್ಕ ಚಿಕ್ಕದು ಮಾತ್ರ.
ತುಂಬ ಆಗಿದೆ.
ಇದು ನೋಡಲಿಕ್ಕೆ ಚಿಕ್ಕ ಚಿಕ್ಕದು ಕಾಣ್ತಾ ಹೌದಾ, ಅಷ್ಟು ಸ್ವೀಟ್ ಇದೆ.
ನೋಡೋ ಬನ್ನಿ, ಈಗ ಅಲ್ಲಿ ಕೆಳಗೆ ಬಿದ್ದಿದ್ದನ್ನ ಹೆ ಹೆಕ್ಕೊಳ್ಳೋಣ.
ಕಾಣಿಸುತ್ತಾ ಫ್ರೆಂಡ್ಸ್?
ಗಿಡದ ಪಕ್ಕ ಒಳಗಿರತ್ತೆ, ನಿಧಾನ ಹುಡುಕ್ಬೇಕು.
ಹೌದು, ಗಿಡದಲ್ಲಿ ಗೊತ್ತಾಗೋದಿಲ್ಲ. ಗಿಡ ಸಣ್ಣದಿದೆ.
ಓ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಸಿಕ್ತು ನೋಡಿ, ಇಲ್ಲೊಂದು ಸಿಕ್ತು, ಹಣ್ಣಾಗಿದೆ ನೋಡಿ. ಇಲ್ಲೊಂದು ಸಿಕ್ತು, ಎರಡಾಯಿತು. ಗಿಡಗಳ ಮಧ್ಯೆ ಕಾಣಿಸೋದಿಲ್ಲ, ಸ್ವಲ್ಪ ಜಾಗ್ರತೆ ಹುಡುಕ್ಬೇಕು, ಬಿದ್ದಿದ್ರೆ ಸಿಗತ್ತೆ. ನೋಡಿ ಇಲ್ಲೊಂದಿತ್ತು, ಮೂರು ಹಣ್ಣು ಸಿಕ್ತು. ನೋಡಿ ಇಲ್ಲೊಂದು ಸಿಕ್ತು.
ಇಲ್ಲ ನೋಡಿ, ತುಂಬ ಸ್ವೀಟ್ ಇರತ್ತಿದು ನೋಡಿ, ಬಿದ್ದಿದ್ದಷ್ಟೇ ಇದು. ನೋಡಿ, ಸಣ್ಣದೊಂದು ಮಿಡಿ, ಸಣ್ಣದಿದೊಂದು. ಅಲ್ಲಿತ್ತಾ ನೋಡಿ ಫ್ರೆಂಡ್ಸ್, ನಾನು ಆಗ ಇಲ್ಲೇ ಬಂದೆ, ಸಿಕ್ಕಲಿಲ್ಲ, ಇವಾಗ ಸಿಕ್ತು ನೋಡಿ. ನೋಡಿ ಇಲ್ಲೊಂದುಂಟು ನೋಡಿ, ಎರಡು. ಮಳೆ ಬರ್ತಾ ಇದೆ, ಲೈಟಾಗಿ ಬರ್ತಾ ಇದೆ. ಹೌದು, ಇಲ್ಲಿ ಗಿಡಗಳ ಮಧ್ಯೆ ಎಲ್ಲ ಇರುತ್ತಲ್ಲ, ಹಾಗಾಗಿ ಗ್ರೀನ್ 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 ಇರೋದ್ರಿಂದ ಗೊತ್ತಾಗೋದಿಲ್ಲ. ಕಾಲಲ್ಲಿ ಈ ಥರ ಮಾಡಿದರೆ ಮಾತ್ರ. ನೋಡಿ ಅವರೆಲ್ಲ ಹೇಗೆ ಮಾಡ್ತಾಯಿದ್ರಂತ ನೋಡಿ. ಹಾಳಾಗಿದೆ ನೋಡಿ. ಇಲ್ಲ ನೋಡಿ, ಬಟ್ ಹಾಳಾಗಿದೆ ಅಷ್ಟೆ, ಸೊನ್ನೆ ಕಟ್ಟಿದೆ ಅಷ್ಟೆ.
ಎಷ್ಟೇ ಅನ್ಸುತ್ತೆ, ಎಷ್ಟು ಸಿಕ್ತಂತ ತೋರಿಸ್ತೀವಿ ರೀ ಫ್ರೆಂಡ್ಸ್. ಇದು ಸ್ವಲ್ಪ ಹಾಳಾಯ್ತು, ಬೇಡ ಏನಲ್ಲ. ನೋಡಿ ನೋಡಿ ಎಷ್ಟು ಹಣ್ಣು ಸಿಕ್ತು ನಮಗೆ ಇವತ್ತು.
ನೀವು ಸಹ ಈ ಥರ ಮಾವಿನ ಹಣ್ಣೆಲ್ಲ ಬಿದ್ದಿದ್ದು ಹೆಕ್ಕಲಿಕ್ಕೆ ಹೋಗ್ತೀರಾ? ಹೋದರೆ ಕಮೆಂಟ್ ಮಾಡಿ ಆಯಿತಾ.
ನೋಡಿ ಎಷ್ಟು ಚೆನ್ನಾಗಿದೆ, ಇವಾಗ ತಾನೇ ಬಿದ್ದಾಗಿದೆ ನೋಡಿ ಇದು. ನೋಡಿ ತುಂಬ ಸ್ವೀಟ್ ಇತ್ತಾಯ್ತಾ. ದೊಡ್ಡ ಮರ ಇದು, ತುಂಬ ಕಾಯಾಗಿದೆ. ನೇಚರ್ ನೋಡಿ, ಸುತ್ತ ಗದ್ದೆ.
ಆ ಮಾವಿನ ಹಣ್ಣನ್ನು ಹೆಕ್ಕ ಬಂದಿತ್ತು, ಅದನ್ನೀಗ ತಿಂದು ತೋರ್ಸತ್ತೆ ಹೆಂಗಿತ್ತಂತ. ನೋಡಿ ಎಷ್ಟು ಚಂದ ಇತ್ತಲ್ಲ, ಒಳ್ಳೆ ಟೇಸ್ಟ್ ಇತ್ತು. ಕಾಟು ಮಾವಿನ ಹಣ್ಣಿನ ರುಚಿಯೇ ಬೇರೆ, ಎಷ್ಟು ಒಳ್ಳೆ ಇತ್ತು ಗೊತ್ತಾ, ಸಿಹಿ ಬೆಲ್ಲ. ಇದ್ರೊಳಗಿಪ್ಪು ಗೊರಟು ಕಾಣಿ ಎಷ್ಟು ಸಣ್ಣದಿತ್ತು, ಹಣ್ಣು ಮಾತ್ರ ಭಾರಿ ಲೈಕ್ ಇದ್ದಿತ್ತು, ಒಳ್ಳೆ ಸ್ವೀಟ್ ಇದ್ದಿತ್ತು.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.